ಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಜಗಾರ ಬಂಡಾರ ಬಾಳೆಲ್ಲಾಗದು ಬಂಗಾರ. ಭಕ್ತಿಲೆ ಹಜಗಾರ ಬಂಡಾರ ಬಾಳೆಲ್ಲಾಗದು ಬಂಗಾರ.
ಗೋರ ಭಂಡಾರ.
ಯಾರ್ದು? ನನ್ನಪ್ಪ ಅಮೋಘ ಸಿದ್ಧನ ಭಂಡಾರ.
ಬಾಳೆಲ್ಲ ಆಗೋದು ಬಂಗಾರ. ಭಕ್ತಿಲೆ ಹಚ್ಚಗೋರ ಭಂಡಾರ. ಬಾಳೆಲ್ಲ ಆಗೋದು ಬಂಗಾರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೋರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚಗರ ಬಂಡಾರ ಬಾಳೆಲ್ಲಾಗೋದು ಬಂಗಾರ. ಭಕ್ತಿಲೆ ಹಚಗುರ ಬಂಡಾರ ಬಾಳೆಲ್ಲಾಗೋದು ಬಂಗಾರ. ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲೆ ಹಚ್ಚಗೋರ ಭಂಡಾರ.
ಬಾಳೆಲ್ಲ ಆಗೋದು ಬಂಗಾರ. ಭಕ್ತಿಲೆ ಹಚ್ಚುಗೋರ ಭಂಡಾರ, ಬಾಳೆಲ್ಲ ಆಗೋದು ಬಂಗಾರ. ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಚ್ಚಗೊರ ಬಂಡಾರ ಬಾಳೆಲ್ಲ ಬಂಗಾರ. ಭಕ್ತಿಲ ಹಚ್ಚಗೊರ ಬಂಡಾರ ಬಾಳೆಲ್ಲ ಬಂಗಾರ.
ಏ
ಗುರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಗುರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ತಂದೆಯ ಮಾತ ಅಮ್ಮಗೆ ಕೇಳಿದ ಮಧುರ. ನಿನ್ನ ಬಿಟ್ಟು ತಂದೆ ನಾನು ಇರಲಾರೆ ದೂರ. ತಂದೆ ಹೇಳನ ಮಗನ ಹೆದರ ಬೆಳಕುವರ, ನಿನ್ನ ಬೆನ್ನ ಹಿಂದ ನಾನು ಇರುತ್ತೇನೆ ಬಾದೂರ. ತಂದೆ ಹೇಳನ ಮಗನಿಗೆ ಹೆದರ ಬೆಳಕುವರ, ನಿನ್ನ ಬೆನ್ನ ಹಿಂದ ನಾನು ಇರುತ್ತೇನೆ ಬಾದೂರ. ಏ ಜಗದಾಗ ಇರೋದ ಹೆಸರ ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ.
ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಚ್ಚಿಗರ ಬಂಡಾರ ಬಂಗಾರ, ಭಕ್ತಿಲ ಹಚ್ಚಿಗರ ಬಂಡಾರ ಬಾಳೆಲ್ಲಾಗ ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ತಂದೆಯ ಮಾತ ಅಮ್ಮಗೆ ಕೇಳಿದ ಮಧುರ. ನಿನ್ನ ಬಿಟ್ಟು ತಂದೆ ನಾನು ಇರಲಾರೆ ದೂರ. ತಂದೆ ಹೇಳ್ಯಾನ ಮಗನಿಗೆ ಹೆದರ್ಬೇಡ ಕುವರ, ನಿನ್ನ ಬೆನ್ನ ಹಿಂದ ನಾನು ಇರ್ತೇನೆ ಬಾದೂರ. ತಂದೆ ಹೇಳ್ಯಾನ ಮಗನಿಗೆ ಹೆದರ್ಬೇಡ ಕುವರ, ನಿನ್ನ ಬೆನ್ನ ಹಿಂದ ನಾನು ಇರ್ತೇನೆ ಬಾದೂರ. ಏ ಜಗದಾಗ, ಆ ಜಗದಾಗ, ಏ ಜಗದಾಗ ಇರುವುದು ಹೆಸರ ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಚ್ಚಿಗೊರ ಬಂಡಾರ ಬಾಳೆಲ್ಲಾಗದ ಬಂಗಾರ. ಭಕ್ತಿಲ ಹಚ್ಚಿಗೊರ ಬಂಡಾರ ಬಾಳೆಲ್ಲಾಗದ ಬಂಗಾರ.
ಏ
ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ತ್ರಿಲೋಕದಾಗ ನಿನ್ನ ತಂದೆ ಸಂಚಾರ, ಕೆಟ್ಟ ಬಂದೆ ತಂದೆ ನೀನು ಕೈಲಾಸ ನಗರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಘ ಹಟ್ಟ ತೋಗಡು ಬಂದಾರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಘ ಹಟ್ಟ ತೋಗಡು ಬಂದಾರ. ಏ ಶಿವಪುರಕ, ಆ ಶಿವಪುರಕ, ಏ ಶಿವಪುರಕ ಮಾಯದ ಶಂಕರ, ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಚ್ಚುಗರ ಬಂಡಾರ ಬಾಳಲ್ಲಾಗದು ಬಂಗಾರ. ಭಕ್ತಿಲ ಹಚ್ಚುಗರ ಬಂಡಾರ ಬಾಳಲ್ಲಾಗದು ಬಂಗಾರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ.
ತ್ರಿಲೋಕದಾಗ ನಿನ್ನ ತಂದೆ ಸಂಚಾರ, ಬಿಟ್ಟ ಬಂದೆ ತಂದೆ ನೀನು ಕೈಲಾಸ ನಗರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಘ ಆಟ ತಗೊಂಡು ಬಂದಾರ. ಮುಂದ ನಂದಿ ಹಿಂದ ತಂದೆ ಬೆನ್ನ ಹತ್ಯಾರ, ಸರ್ವ ಸಾಹಿತ್ಯ ಸಂಘ ಆಟ ತಗೊಂಡು ಬಂದಾರ. ಏ ಶಿವಪುರಕ ಮಾಯ ಶಂಕರ, ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಚ್ಚುಗಾರ ಬಂಡಾರ ಬಾಳಲ್ಲಾಗದು ಬಂಗಾರ. ಭಕ್ತಿಲ ಹಚ್ಚುಗಾರ ಬಂಡಾರ ಬಾಳಲ್ಲಾಗದು ಬಂಗಾರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ.
ಶಿವಂಪುರ ಹಟ್ಟ್ಯಾಗ ಗುರುವೇ ಮಾಯದ ಶಂಕರ. ಮುಮ್ಮೆಟ ಗೊಡ್ಡಕ ಅಮ್ಮಗೆ ಹೋಗ್ಯದ ದೂರ. ಮುಮ್ಮೆಟ ಊರ ಮುಕ್ತಿ ದ್ವಾರ ಆಗದ ಮಂದಿರ, ಭಕ್ತಿಯಿಂದ ಬಂದ ನಂತರ ಬಾಳ ಬಂಗಾರ. ಮುಮ್ಮೆಟ ಊರ ಮುಕ್ತಿ ದ್ವಾರ ಆಗದ ಮಂದಿರ, ಭಕ್ತಿಯಿಂದ ಬಂದ ನಂತರ ಬಾಳ ಬಂಗಾರ. ಏ ಹಾಕ್ಯಾರೋ, ಆ ಹಾಕ್ಯಾರೋ, ಏ ಹಾಕ್ಯಾರೋ, ಹಾಕ್ಯಾರೋ, ಹಾಕ್ಯಾರೋ ಜಯಂಕಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಏ ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಸುಗಾರ ಬಂಡಾರ, ಬಾಳಲ್ಲಾಗುದು ಬಂಗಾರ. ಭಕ್ತಿಲ ಹಸುಗಾರ ಬಂಡಾರ, ಬಾಳಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ, ಮಾಡುವೆ ನಿಮ್ಮ ಸ್ತೋತ್ರ.
ಶಿವಂಪುರ ಹಟ್ಟ್ಯಾಗ ಗುರುವೇ ಮಾಯದ ಶಂಕರ. ಮುಮ್ಮೆಟ ಗೊಡ್ಡಕ ಅಮ್ಮಗೆ ಹೋಗ್ಯದ ದೂರ. ಮುಮ್ಮೆಟ ಊರ ಮುಕ್ತಿ ದ್ವಾರ ಆಗದ ಮಂದಿರ, ಭಕ್ತಿಯಿಂದ ಬಂದ ನಿಂತರ ಬಾಳ ಬಂಗಾರ. ಮುಮ್ಮೆಟ ಊರ ಮುಕ್ತಿ ದ್ವಾರ ಆಗದ ಮಂದಿರ, ಭಕ್ತಿಯಿಂದ ಬಂದ ನಂತರ ಬಾಳ ಬಂಗಾರ. ಏ ಹಾಕ್ಯಾರೋ, ಆ ಹಾಕ್ಯಾರೋ, ಏ ಹಾಕ್ಯಾರೋ ಜಯಂಕಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲ ಹಸುಗಾರ ಬಂಡಾರ, ಬಾಳಲ್ಲಾಗುದು ಬಂಗಾರ. ಭಕ್ತಿಲ ಹಸುಗಾರ ಬಂಡಾರ, ಬಾಳಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾ ಗುರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ವರ್ಷಕ್ಕ ಒಮ್ಮೆ ತಂದೆ ಜಾತ್ರೆ ಜೋರ. ಸುತ್ತ ನಾಡಿನ ಭಕ್ತರು ಬರ್ತಾರ ಬಹುದೂರ. ಭಕ್ತರಿಗೆಲ್ಲ ಉಣಸತಾರ ಮದಗಣ ಮತ್ಯಾರ. ಮಕ್ಕಳು ಇಲ್ದಾರ ಮಕ್ಕಳ ಕೊಟ್ಟು ಮನೆಗೆ ಕಳ್ಸ್ಯಾರ. ಭಕ್ತರಿಗೆಲ್ಲ ಉಣಸತಾರ ಮದಗಣ ಮತ್ಯಾರ. ಮಕ್ಕಳು ಇಲ್ದಾರ ಮಕ್ಕಳ ಕೊಟ್ಟು ಮನೆಗೆ ಕಳ್ಸ್ಯಾರ. ಏ ಶಬ್ದಾರ ಆ ಶಬ್ದಾರ ಏ ಶಬ್ದಾರ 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 ಭೇಟಿ ಜೋರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ಭಕ್ತಿಲಿ ಹಸುಗಾರ ಬಂಡಾರ ಬಾಳಲ್ಲಾಗದು ಬಂಗಾರ. ಭಕ್ತಿಲಿ ಹಸುಗಾರ ಬಂಡಾರ ಬಾಳಲ್ಲಾಗದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ.
ವರ್ಷಕ್ಕ ಒಮ್ಮೆ ತಂದೆ ಜಾತ್ರೆ ಜೋರ. ಸುತ್ತ ನಾಡಿನ ಭಕ್ತರು ಬರ್ತಾರ ಬಹದೂರ. ಭಕ್ತರಿಗೆಲ್ಲ ಉಣಸತಾರ ಮದುವೆಗಳ ಮತ್ಯಾರ. ಮಕ್ಕಳು ಹೇಳ್ದಾರ ಮಕ್ಕಳ ಕೊಟ್ಟು ಮನೆಗೆ ಕಳ್ಸ್ಯಾರ. ಭಕ್ತರಿಗೆಲ್ಲ ಉಣಸತಾರ ಮದುವೆಗಳ ಮತ್ಯಾರ. ಮಕ್ಕಳು ಹೇಳ್ದಾರ ಮಕ್ಕಳ ಕೊಟ್ಟು ಮನೆಗೆ ಕಳ್ಸ್ಯಾರ. ಏ ಸದಾರ ಆ ಸದಾರ ಏ ಸದಾರ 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 ಭೇಟಿ ಜೋರ. ಬಾಗೂರು ಸೋಮೇಶ್ವರ ಮಾಡುವೆ ನಿನ್ನ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ಭಕ್ತಿಲಿ ಹಸುಗಾರ ಬಂಡಾರ ಬಾಳಲ್ಲಾಗದು ಬಂಗಾರ. ಭಕ್ತಿಲಿ ಹಸುಗಾರ ಬಂಡಾರ ಬಾಳಲ್ಲಾಗದು ಬಂಗಾರ. ಗುರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಗುರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ದೇಶದ ನನ್ನ ತರ್ವಿಯ ಊರ.
ತಕಿನ ತಕಿನ ತ ತ ತ ತಕ್ಕಡದಿಲ್ಲ ತ.
ತಾ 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 ತಕ್ಕದಿನ ತಾ ಯಾಕಡೆ ತಾ.
ಹೌದು, ಸಾಕು.
ಹಾ,
ಅದಕ್ಕೆ ತಮ್ಮ ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಏನಾಯ್ತ್ರಿವ? ಮಹೇಶ್ವರ.
ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ.
ಹೌದು.
ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಎನ್ನುತ್ತ ಮಾತ.
ಮಾತಾ.
ಅದಕ್ಕೆ ತಮ್ಮ ಪ್ರಪ್ರಥಮದಲ್ಲಿ ಬಂದು ಯಾವ ಗುರು ಗೌರಿ ಸೋಮಲಿಂಗೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಏನಾಯ್ತ್ರಿವ? ಬಂದು ಕೂಡ ಸಲ್ಲಿಸುತ್ತ
ಯಾವ ಸೋಮಲಿಂಗೇಶ್ವರ ಪ್ರೀತಿಯ ಶಿಷ್ಯನೆನಿಸಿಕೊಂಡಿರ್ತಕ್ಕಂಥ ನನ್ನಪ್ಪ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಯಾವ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕಿನ
ಆಹಾ ಹೌದು ಸ್ಮರಿಸಿಕೊಂಡು ಆಹಾ ಜತ್ತ ತಾಲೂಕಿನ
ಯಾವ ಸಾಂಗ್ಲಿಯ ಜಿಲ್ಲಾ ಜತ್ತ ತಾಲೂಕಿನ ಉಮದಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ
ಆಹಾ ಆಹಾ ಯಾರಿವ ಇವರು?
ಮಲಕಾರಿ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿಕೊಂಡು ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧ ರತ್ನ ಶಿವಯೋಗಿ ಎನಿಸಿಕೊಂಡಿರ್ತಕ್ಕಂಥ ನನ್ನ ಸಂಘಕ್ಕೆ ಜ್ಞಾನ ಜ್ಯೋತಿಯನ್ನು ಬೆಳಗಿರ್ತಕ್ಕಂಥ ಶ್ರೀ ಮನುವಿ ಮಧುಗೊಂಡೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಸಂಘದ ವತಿಯಿಂದ ದೀರ್ಘದಂಡ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಯಾವ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ತೊರವಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಜಗನ್ಮಾತೆ ಜಗಜ್ಜನನಿ ಅನಿಸಿಕೊಂಡಿರ್ತಕ್ಕಂಥ ಲಕ್ಕಮ್ಮ ತಾಯಿಯ ಪವಿತ್ರ ಪಾದಕ್ಕೂ ಕೂಡ ನನ್ನ ಭಕ್ತಿಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಕೂಡ ಮರೆಸಿಕೊಂಡು ಆಹಾ ಇವ್ರು ಯಾರಿವ? ಹೌದಾ ಕೂಡ ಸಲ್ಲಿಸುತ್ತಾ ತಾಲೂಕಿನ ಆಹಾ ಯಾರಿವ? ಹೌದು ಕೂಡ ಸಲ್ಲಿಸುತ್ತಾ
ಯಾವ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ
ಮುಧೋಳ ತಾಲೂಕಿನ
ಯಾವ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಮಳಲಿ ಗ್ರಾಮದಲ್ಲಿ ಗ್ರಾಮ ದೇವರಾಗಿ ನೆಲೆಸಿರ್ತಕ್ಕಂಥ
ಆಹಾ ಯಾರಿವ ನನ್ನಪ್ಪ?
ನನ್ನ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಅಮೋಘ ಸಿದ್ದೇಶ್ವರ ಪವಿತ್ರ ಪಾದಕ್ಕೂ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಅದಕ್ಕೆ ತಮ್ಮ ಎಲ್ಲಿ ಕೂಡಿರ್ತಕ್ಕಂಥ ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಗುರು ಹಿರಿಯರಿಗೆ ಕೂಡ
ಹೌದಾ ಕೂಡ ಸಲ್ಲಿಸುತ್ತಾ ಏನಾಯ್ತ್ರಿವ? ಆಹಾ ಏನು ಮಾಡ್ಬೇಕತ್ತೀರಿವ?
ನನ್ನ ವಂದನೆ ಸಂದಿನ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಆಹಾ ಹೌದ್ ಹೌದು, ಹೊಟ್ಟೆ ಒಂದೊಂದ್ ತಾಸು ಮಾತಾಡ್ರಿ ನೀವು.
ಅದಕ್ಕೆ ತಮ್ಮ ಇರ್ಲಿ, ಬಾಳೇನು ಮಾತಾಡೋದು ಬೇಡ. ಏ ಈ ಪದ ಹೆಂಗ?
ಓ ಹೆಂಗ್ರಿವ ಪದ? ಚಾಲ.
ದೇಶದೊಳಗ ನನ್ನ ತೊರ್ವಿಯ ಊರ, ಸುತ್ತ ನಾಡಿಗೆ ಹಾಡಿಕೆಗೆ ಆಗ್ಯದ ಜಾಯರ. ಪುರಾಣ ಪಂಡಿತ ಶಿವಣ್ಣ ಮಾಸ್ತರ ಕವಿಯ ಬರ್ದಾರ. ತರ್ವಿ ಸರಸ್ವತಿ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಪುರಾಣ ಪಂಡಿತ ಶಿವಣ್ಣ ಮಾಸ್ತರ ಕವಿಯ ಬರ್ದಾರ. ತರ್ವಿ ಸರಸ್ವತಿ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಏ ಸುರೇಶ, ಆ ಸುರೇಶ, ಏ ಸುರೇಶ ಮ್ಯಾಳಿನ ಮಾಲಕರ, ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ಭಕ್ತಿಲೆ ಹಸುಗಾರ ಬಂಡಾರ ಬಾಳೆಲ್ಲಾಗುದು ಬಂಗಾರ. ಭಕ್ತಿಲೆ ಹಸುಗಾರ ಬಂಡಾರ ಬಾಳೆಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ದೇಶದೊಳಗ ನನ್ನ ಮಳಿಲಿ ಊರ. ಸುತ್ತ ನಾಡಿಗೆ ಹಾಡಿಕೆಗೆ ಯಾಗ್ಯದ ಜಾಯರ. ಪುರಾಣ ಪಂಡಿತ ಶಿವಣ್ಣ ಮಾಸ್ತರ ಕವಿಯ ಬರ್ದಾರ. ತರ್ವಿ ಸರಸ್ವತಿ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಪುರಾಣ ಪಂಡಿತ ಶಿವಣ್ಣ ಮಾಸ್ತರ ಕವಿಯ ಬರ್ದಾರ. ತರ್ವಿ ಸರಸ್ವತಿ ಕೂಡಿ ಶಬ್ದ ಹಾಡಿ ತಿಳಿಸ್ಯಾರ. ಏ ಸುರೇಶ, ಆ ಸುರೇಶ, ಸುರೇಶ, ಸುರೇಶ ಮ್ಯಾಳಿನ ಮಾಲಕರ, ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.
ಭಕ್ತಿಲೆ ಹಸುಗಾರ ಬಂಡಾರ ಬಾಳೆಲ್ಲಾಗುದು ಬಂಗಾರ. ಭಕ್ತಿಲೆ ಹಸುಗಾರ ಬಂಡಾರ ಬಾಳೆಲ್ಲಾಗುದು ಬಂಗಾರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ. ಬಾಗೂರು ಸೋಮೇಶ್ವರ ಮಾಡುವೆ ನಿಮ್ಮ ಸ್ತೋತ್ರ.